Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಇವತ್ತು ಒಂದು ಆ, ಆ, ಯಾವ ಡೇಟು ಯಾವ ಡೇಟ್ಗೆ ಸ್ಟಾರ್ಟ್ ಆಗುತ್ತೆ ಗೃಹಲಕ್ಷ್ಮಿ ಆರನೇ ಕಂತಿನ ಹಣ ಅಂತ ಹೇಳೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಚಿಕ್ಕ ವಿಡಿಯೋದಲ್ಲಿ ನಾನು ಇದು ಇದನ್ನು ಮುಗಿಸ್ಬಿಡ್ತೀನಿ, ನಿಮ್ಮದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಓಕೆನಾ? ಇನ್ ಟೂ ಆರ್ ತ್ರೀ ಮಿನಿಟ್ಸಲ್ಲಿ ಮುಗಿಸ್ಬಿಡ್ತೀನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂತಂದರೆ, ಎಸ್, ನಾನು ಡೈಲಿ ಏನು ಹೇಳ್ತಾ ಇರ್ತೀನೋ ಅದನ್ನೇ ನಿಮಗೆ ನೆನಪಿರಲ್ಲ, ಸೊ ಹಾಗಾಗಿ ನೆನ್ಪು ಕೊಡ್ತಾ ಇರ್ತೀನಿ ನಾನು. ಬನ್ನಿ, ನನ್ನ ವೀಡಿಯೋನ ಯಾರು ಚಾನಲ್ ಸಬ್ಸ್ಕ್ರೈಬ್ ನೋ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು please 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 I humble request subscribe ಮಾಡ್ಕೊಂಡು ಚಾನಲ್ ನೋಡಿ. ಮತ್ತು ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you thank you thank you so much, ಓಕೆನಾ? ಇನ್ನು ವೀಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಇರೋದೇ ಒಂದು ತ್ರೀ ಫೋರ್ ಮಿನಿಟ್ಸ್ ವೀಡಿಯೋ ಅದಕ್ಕೆ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾತ್ರ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಗೃಹಲಕ್ಷ್ಮಿ ಆರನೇ ಕಂತಿನ ಹಣನ ಆವಾಗ ರಿಲೀಸ್ ಆಗುತ್ತೆ, ಇವಾಗ ರಿಲೀಸ್ ಆಗುತ್ತೆ ಅಂತ ನಾವು ತುಂಬ ದಿವಸದಿಂದ ಹೇಳ್ಕೊಂಡು ಬರ್ತಾನೆ ಇದ್ದೀವಿ. ಬಟ್ ಪರ್ಟಿಕ್ಯುಲರ್ ಡೇಟ್ ಅಂತ ಇರಲಿಲ್ಲ ನಮಗೆ, ಓಕೆನಾ? ಈ ಡೇಟ್ಗೆ ನಮ್ಮದು ರಿಲೀಸ್ ಆಗುತ್ತೆ ಅಂತ first week February first week ಅಂತ ಗೊತ್ತಿತ್ತು. ಬಟ್ ಅದು ಯಾವಾಗ ರಿಲೀಸ್ ಆಗುತ್ತೆ ಅಂತ ಎಕ್ಸಾಕ್ಟ್ ಡೇಟು ಗೊತ್ತಿರಲಿಲ್ಲ. ಬಟ್ ನಿನ್ನೆಯಿಂದ ಅಕ್ಕಿ ಹಣನೂ ಸ್ವಲ್ಪ ಸ್ವಲ್ಪ ಜನಕ್ಕೆ ರಿಲೀಸ್ ಆಗ್ತಾ ಬಂದಿದೆ. ಸೊ ಇನ್ನು ಬೆಂಗಳೂರು ಜಿಲ್ಲೆಗಂತೂ ಬಂದಿಲ್ಲ, ಬೆಂಗಳೂರು ಗ್ರಾಮಾಂತರನೂ ಬಂದಿಲ್ಲ, ಬೆಂಗಳೂರು ಅರ್ಬನು ಬಂದಿಲ್ಲ. ಸೊ ನಾನು ಹೇಳೋಕ್ಕಾಗಲ್ಲ, ಆಮೇಲೆ ಸಿಸ್ಟಮಲ್ಲಂತೂ ಶೋ ಆಗ್ತಾನೇ ಇಲ್ಲ. ಸೊ ಹಾಗಾಗಿ ಅಕ್ಕಿ ಅಮೌಂಟ್ ಮಾತ್ರ ಇದು ಸಾರಿ ಗೃಹಲಕ್ಷ್ಮಿ ಅಮೌಂಟ್ ಮಾತ್ರ ನಮಗೆ ಜನವರಿ ಮಂತದ್ದು ಶೋ ಆಗ್ತಾ ಇದೆ. ಒಬ್ಬೊಬ್ಬರಿಗೆ ಬಂದಿದೆ ಅಂತಲೂ ಗೊತ್ತು, ಯಾಕಂದರೆ ನಮ್ಮದು ಕೊಲೀಗ್ಸ್ ಅತ್ತೆಗೆ ಬಂದುಬಿಟ್ಟಿದೆ ಸಿಕ್ಸ್ತ್ ಇನ್ಸ್ಟಾಲ್ಮೆಂಟ್ ಜನ್ವರಿ ಟ್ವೆಂಟಿ ಸಿಕ್ಸ್ಗೆ ಬಂದಿದೆ, ಅಂದರೆ ರಿಪಬ್ಲಿಕ್ ಡೇ ದಿವಸನೇ ಬಂದಿದೆ. ಸೊ ಹಾಗಾಗಿ ಇನ್ನು ಉಳ್ಕಿದ ಜನಗೆ ಯಾರಿಗೆ ಬಂದಿಲ್ಲ ಅವರಿಗೆ ಡೇಟ್ ಫಿಕ್ಸ್ ಆಗಿದೆ. ಅಂದರೆ ನಾಳೆ ಬುಧವಾರ, ಇವತ್ತು ಮಂಗಳವಾರ, ನಾನು ಮಾಡ್ತಾ ಇರೋದು ವಿಡಿಯೋ ಮಂಗಳವಾರ, ನಾಳೆ ಬುಧವಾರದಿಂದ ಎಲ್ರಿಗೂ ಒಬ್ಬೊಬ್ಬರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಬುಧವಾರ ಅಂತಂದರೆ seventh of February, seventh February twenty twenty four date ಮೈಂಡಲ್ಲಿ ಇಟ್ಕೊಳ್ಳಿ. ಹೋಗಿ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಈ ಸಾರಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋನ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಇನ್ನೊಬ್ಬರು ಯಾರೋ ನನಗೆ ಹೇಳಿದರು ನೆನ್ನೆ ವಿಡಿಯೋದಲ್ಲಿ ನಿಮಗೆ ವರ್ಕ್ ಬೇಕಿತ್ತು, ಸಾರಿ ವರ್ಕ್ ಬೇಕಿತ್ತು ಅಂತ. Work from home best option is YouTube. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದರಲ್ಲೂ ನಾನು ಅದೇ ಹೇಳ್ತಾ ಇರ್ತೀನಿ. ನಾನು ಕೆಲ್ಸಕ್ಕೆ ಹೋಗಿ ಬಂದು ನಾನು ವೀಡಿಯೋ ಮಾಡ್ತೀನಿ, ಯಾಕಂದರೆ ಇದರಲ್ಲೊಂದು ಹೋಪು, ಒಂದು ಟೆಂತ್ ಫೇಲು, ಟ್ವೆಲ್ತ್ ಫೇಲ್ ಇರೋರು ಇದರಲ್ಲಿ ಲಕ್ಷ ಲಕ್ಷ ಮಾಡಿದವ್ರು ಇದ್ದಾರೆ. ಫಿಫ್ತ್ ಸಿಕ್ಸ್ತ್ ಓದಿರೋರು ಲಕ್ಷ ಲಕ್ಷ ಮಾಡಿದವ್ರು ಇದ್ದಾರೆ. ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಂದರೆ ಒಂದು ಯೂಟ್ಯೂಬು. ನಾನು ಒಂದು ಟೂ ಹಂಡ್ರೆಡ್ ಪರ್ಸೆಂಟೇ ನಂಬಿದ್ದೇನೆ. ಮಾಡಬೇಕಾದ್ರೆ ಇದರಲ್ಲಿ ಏನಾದರೂ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಒಂದು ಹತ್ತು ಸಾವಿರ ಸ್ಯಾಲ್ರಿಯಲ್ಲಿ ಸುಮ್ಮನೆ ಜೀವನ ಮಾಡ್ಕೊಂಡು ಮುಚ್ಕೊಂಡು ಜೀವನ ಮಾಡಬೇಕು. ಮಾಡಬೇಕು ಅಂದರೆ ಇದರಲ್ಲಿ ಏನಾದರೂ ಮಾಡಬೇಕು. ಬೆಸ್ಟೆಸ್ಟ್ ಪ್ಲ್ಯಾಟ್ಫಾರ್ಮು, ಸೇಫೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಂದರೆ ಒಂದು ಯೂಟ್ಯೂಬು. ಸೊ ಹಾಗಾಗಿ ಓಕೆನಾ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please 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 please, I humble request. ನಾನು ನೋಡಿದ್ದೇನೆ ನೈಂಟಿ ಸಿಕ್ಸ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ. ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋ ಜನ ಬರೀ ನಾಲ್ಕು ಪರ್ಸೆಂಟ್ ಮಾತ್ರ. ಪ್ಲೀಸ್ ಯಾಕೆ ಹಾಗೆ ಮಾಡ್ತಾ ಇದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ದುಡ್ಡಂತೂ ಹತ್ತದೇ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ, ಓಕೆನಾ? Please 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 please, I humble once again heartly request, humble request, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.